ಪರ್ಮಿಷನ್ ಕೊಟ್ಟ ಮೇಲೆ ಎಫ್ I ಒಂದು ಹಾಕ್ಸಿ ನಿನ್ನ ತನಿಖೆ ಮಾಡ್ತೀನಿ, ನಿನ್ನ ಜೈಲಿಗೆ ಹಾಕೋದು ಯಾವ್ದು ನಮ್ಮದು ಐತೆ ಮುಂದಿನ ದಿನಗಳಲ್ಲಿ. ನೀನು ಕಾಯ್ಬೇಕು, ಕಾದು ನೋಡು ಮುನ್ರಾಜ್, ಕಾಯ್ದು ನೋಡು ದಮ್ಸ ಮುನ್ರಾಜ್, ನೀನು ಬಲ್ತ್ ಮುನ್ರಾಜ್, ನೀನು ಕಾಯ್ದು ನೋಡು. ಸುಮ್ಮನೆ ನಮ್ಮ ಮೇಲೆ ಆರೋಪ ನಿನ್ನ ಮೇಲೆ ಡಬಲ್ ಕೇಸ್ ಹಾಕ್ತೀನಿ, ಹುಷಾರ್ ಅಂತ ಹೇಳ್ತಾರೆ ನಿಮ್ಗೆ.
ಅದೇ ನೀವು ಯಾವುದೋ ಸುಳ್ಳು ದಾಖಲಾತಿಗಳೇ ಸೃಷ್ಟಿ ಮಾಡಿಲ್ಲ ಸರ್.
ನಮ್ಮ ಸುಳ್ಳು ದಾಖಲೆ ಸರ್, ನಿಮ್ಮ ಸೈನ್ ನಾನು ಹಂಗೆ ಹೆಂಗೆ ಮಾಡೋಕ್ಕಾಗುತ್ತೆ? ನಿಮ್ಮ ತಮ್ಮ ನಾವು ಹೆಂಗೆ ಕೊಡೋಕ್ಕಾಗುತ್ತೆ? ನಿಮ್ಮ ಅಧಿಕಾರ ಕೊಟ್ಟಾದ್ಮೇಲೆ ನಾವು ಜಮೀನು ತಕ ಹೋಗಿದ್ದು ರಾಮಣ್ಣವರು, ಕೃಷ್ಣಪ್ಪನ ಹೋಗಿಲ್ಲ ಜಮೀನು ತಕ. ಅಧಿಕಾರ ರಾಮಣ್ಣ ಫುಲ್ ಕೊಟ್ಟಿದ್ಯಾ, ಜಿ ಪಿ ಎ ಕೊಟ್ಟಿದ್ಯಾ, ಒಂದು ಅಗ್ರಿಮೆಂಟ್ ಕೊಟ್ಟಿದ್ಯಾ, ಫುಲ್ ಸೆಟ್ಲ್ಮೆಂಟ್ ಕೊಟ್ಟಿದ್ಯಾ, ಒಂದು ಪ್ರಮಾಣ ಪತ್ರ ಮಾಡ್ಕೊಟ್ಟಿದ್ಯಾ ನೋಟ್ರಿ ಮುಖಾಂತರ. ಲಾಯರ್ದು ಸೀಲ್ ಸೈನ್ ಇದೆ, ಲಾಯರು ಸೀಲ್ ಸೈನ್ ಕೊಟ್ಟಿದ್ಯಾ ಸ್ವಾಮಿ. ಲಾಯರ್ ಮುಂದೆ ನೋಟ್ರಿ ಮಾಡಿದ್ ನೀನು, ನನ್ನ ಮುಂದೆ ಅಲ್ಲ, ಲಾಯರ್ ಮುಂದೆ ಪೊಸಿಷನ್ ಕೊಟ್ಟಿದ್ಯಾ? ಏನು ಪೊಸಿಷನ್ ಕೊಟ್ಟಿದ್ಯಾ? ಓದಿದ್ಯಾ ಸ್ವಾಮಿ ಮೊದಲು? ಏ ಹೆಂಗ್ ಸ್ವಾಮಿ, ಅಯೋಗ್ಯ ಹೆಂಗ್ ಸ್ವಾಮಿ, ಅವನೇ ಬರ್ಕೊಟ್ಟೆ ಸ್ವಾಮಿ ಇಲ್ಲಿ ಪ್ರಮಾಣ ಪತ್ರ.
ನಾನು ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದೀನಿ.
ಯಾವುದೇ ಬಾಬ್ತು ಬಾಕಿ ಇಲ್ಲ, ಎಲ್ಲ ಬಾಕಿ ಇದ್ದಂಥ ದುಡ್ಡಲ್ಲಿ ತಗೊಂಡ್ಬಿಟ್ಟಿದ್ದೀನಿ, ಈ ದಿನ ನೀನು ಸ್ವಾಧೀನ ಬಿಟ್ಕೊಟ್ಟಿದ್ದೀನಿ, ಎಲ್ಲ ದಾಖಲೆ ನಿಂಗೆ ನೀನು ಹ್ಯಾಂಡ್ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಅಲ್ಲಿ ಕೊಟ್ಬಿಟ್ಟು ಮತ್ತೆ ನನಗೆ ಎರಡನೇ ಅಗ್ರಿಮೆಂಟ್ ಆಗಿದ್ದು ಇದು ಮಹಾ ತಪ್ಪು. ನಿಮ್ಮ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕಬೇಕು ಫಸ್ಟು ವೆಂಕಟಣ್ಣಪ್ಪನಿಗೆ, ಆಮೇಲೆ ತದ ನಂತರ ನನಗೆ ಎರಡನೇ ಅಗ್ರಿಮೆಂಟು.
ಅಂದ್ರೆ ಅವ್ರು ವೆಂಕಟರಮಣ ಮಾಡ್ಕೊಂಡು ನಿಮ್ಗೊಂದು ಅಗ್ರಿಮೆಂಟ್ ಮಾಡ್ತಾರೆ.
ಫ್ರಾಡು ನಿಮ್ದು ನಮ್ಮದು ಫ್ರಾಡು. ಎರಡನೇ ಅಗ್ರಿಮೆಂಟ್ ಮಾಡೋದು ದುಡ್ಡು ತಿಂದು ಮೋಸ ಮಾಡೋದು, ವಂಚನೆ ಮಾಡಿದ್ವಿ ನೀವು, ನಾವಲ್ಲ. ನೀವು ವಂಚನೆ ಕೇಸ್ ಹಾಕ್ತೀನಿ.
ಕೃಷ್ಣಪ್ಪನ ನಾನು ನೋಡ್ಲೇ ಇಲ್ಲ ಅಂತ ಹೇಳ್ತಾನೆ ವೆಂಕಟಸ್ವಾಮಿ.
ಇಲ್ಲಿ ಎಲ್ಲ ಸ್ವಾಮಿ ಬಂದ್ವಲ್ಲ, ಇವೆಲ್ಲ ನಾನು ನೋಡಿಲ್ಲ ಅಲ್ವಾ ಅಲ್ಲಿ ಇವೆಲ್ಲ ಕೋರ್ಟ್ ಬಿಟ್ಟು ಸ್ವಾಮಿ.
ಅವೆಲ್ಲ ನೀವು ಬೋಗಸ್ ಮಾಡ್ಕೊಂಡಿದ್ದೀರಿ ಅಂತ ಆತನ ಆರೋಪ.
ನೀನು ಕಂಪ್ನಿ ಕೊಡ್ತೀನಿ, ನಮ್ಮ ಮೇಲೆ ಪ್ರೂವ್ ಮಾಡು, ಇದು ನಂದು ಸೈನು ನಿನ್ನ ಸೈನ್ ಅಂದ್ಬಿಟ್ಟು ಕಾನೂನು ಐತೆ, ತಮ್ಮಿಗೆ ಇನ್ಫಾರ್ಮೇಷನ್ ಐತೆ, ಲ್ಯಾಬ್ ಇದೆ, ಹೋಗಿ ನಂದ ನಿಂದ ಲ್ಯಾಬ್ ಇರ್ತೇನೆ ಮತ್ತೆ ಅಲ್ಲಿ ತಗೊಂಡು.
ಅಲ್ಲ, ನೀವೇನಾದ್ರು ದೂರು ಕೊಟ್ಟಿರಾ ಪೊಲೀಸ್ ಸ್ಟೇಷನಲ್ಲಿ?
ಇದು ಸಿವಿಲ್ ಡಿಸ್ಪ್ಯೂಟ್ ಸ್ವಾಮಿ, ಸಿವಿಲ್ ಡಿಸ್ಪ್ಯೂಟು, ಸಿವಿಲ್ ವ್ಯಾಜ್ಯ ಇದೆ.
ಅಲ್ಲಲ್ಲ, ಪೊಲೀಸ್ ಸ್ಟೇಷನಲ್ಲಿ ದೂರು ಕೊಟ್ಟಿದ್ರ ಅವ್ರ ಮೇಲೆ?
ನಾವು ಕೊಡಲ್ಲ, ಈಗ ಕೊಡ್ತೀವಿ. ಈಗ ಪುರಾವೆ ಗೊತ್ತಾದ ಮೇಲೆ ಈಗ ನಮ್ಗೆ ಎರಡನೇ ಅಗ್ರಿಮೆಂಟ್ ಮಾಡಿದ್ರು ಅಂದ್ಬಿಟ್ಟು ಈಗ ಬೋಗಸು ಫೋರ್ ಟ್ವೆಂಟಿ ಫ್ರಾಡ್ ಮಾಡಿದ್ರು. ಈಗ ಈಗ ನಿಮ್ಮ ಮೇಲೆ ದೂರು ಕೊಡೋದು ಕಂಪ್ಲೇಂಟು ನಾವು ಅಗ್ರಿಮೆಂಟ್ ಮೇಲೆ. ರಾಮಣ್ಣ ಒಂದು ಕೊಡ್ತಾರೆ, ಇವಾಗ ನಾವು ಒಂದು ಕೊಡ್ತೀವಿ. ಇಲ್ಲ
ಮತ್ತೆ ಹಾಗಾದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ.
ಇನ್ನು ಕಂಪ್ಲೇಂಟ್.
ನೂರು ಇನ್ನೂರು ಎಕರೆ ಜಮೀನು, ಅರವತ್ತ್ಮೂರು ಸರ್ಕಾರಿ ಗೋಮಾಳ, ಎರಡು ನೂರು ಸರ್ವೆ ನಂಬರು, ಅರವತ್ತ್ಮೂರು ಸರ್ವೆ ನಂಬರಲ್ಲಿ ಇನ್ನೂರು ನೂರ ನೂರೈವತ್ತು ಎಕರೆ ಯಾವ್ದು ನಿನ್ನ ಜಾಗ? ಸಂಬಂಧಪಟ್ಟ ತಹಸೀಲ್ದಾರ್ ಅರ್ಜಿ ಕೊಡು, ಅವ್ರು ಗಡಿ ಫಿಕ್ಸ್ ಮಾಡ್ತಾರೆ. ನೀನು ಎಲ್ಲಿ ಅನುಭವ ಇದೆ ಅಲ್ಲಿ ಗುರುತಿಸ್ತಾರೆ. ನೀನು ಬ್ಲ್ಯಾಕ್ ಯಾವುದು ಕಾನೂನು ಅವರು ಹುಡುಗ ಹುಡುಕ್ತಾರೆ. ನೀನು ಯಾವುದೇ ಜಮೀನು ಬಂದು ಯಾರೋ ಜಮೀನು ನೀನು ಬಂದುಬಿಟ್ರೆ ಯಾವುದೇ ಜಮೀನು ಅಗ್ರಿಮೆಂಟ್ ಆಗೋದು, ಆ ದಾಖಲೆಗಳು ಬರ್ತಾವೆ, ಆ ಜಮೀನು ವಾರಸ್ದಾರರು ಬರ್ತಾವೆ, ಆಗ ಜಮೀನು ಓನರ್ಗಳು ನಮ್ಮ ಹತ್ರ ಬರ್ತಾವೆ. ನಮ್ಮ ಸ್ವಾಮಿ ಜಮೀನು ಅವನಲ್ಲ, ಅವ್ರು ಆ ಬಾಜು ಜಮೀನು ಬಂದು ನೀವು ಕೇಳಿ ಮಾಧ್ಯಮದವರು ಈ ಆಜು ಬಾಜು ಅವರಲ್ಲ ನಾಲ್ಕು ಮೂಲೆ ಅವನು ಕೇಳಿ, ಈ ಜಮೀನು ಹೆಂಗೆ ಸ್ವಾಮಿದ, ಹೆಂಗೆ ಸ್ವಾಮಿ ಸ್ವಾಧೀನ ಇದ್ನ, ಹೆಂಗೆ ಸ್ವಾಮಿ ಇಲ್ವಾ ಅಲ್ಲಿ ಕೇಳಿ ಹೇಳ್ತಾರೆ. ಹೆಂಗೆ ಸ್ವಾಮಿ ಇದವರು ಸ್ವಾಧೀನ ಅನ್ಬೋದೇ ಇಲ್ಲ, ಆ ರೆಕಾರ್ಡ್ ಮಾಡಿದೆ ಬೋಗಸ್ ಆರ್ಡ್ರಲ್ಲ ಅವ್ರಿಗೂ, ಮಂಜೂರು ಮಾಡಿದೆ ಬೋಗಸ್ ಅವ್ರಿಗೆ,
ಅಲ್ಲ, ಇದು ಗೊಂದ ಇದು ಇದು ಒಂದು ಗೊಂದಲ ಇದೆ.
ಗ್ರ್ಯಾಂಟ್ ಮಾಡಿದೆ ಬೋಗಸು.
ಇವಾಗ ನೀವು ಬಿಟ್ಟಿರೋ ಹ್ಯಾಂಡ್ ಬಿಲ್ ಅಲ್ಲಿ ಏನಪ್ಪ ಇದೆ ಅಂತಂದ್ರೆ, ಅವ್ರ ಮೇಲೆ ಎಫ್ ಐ ಆರ್ ದಾಖಲಿಸಿ ಅವರನ್ನ ಇದು ಮಾಡಿ ಅಂತ ಹೇಳ್ತೀರಿ.
ಎಸ್ ಹೌದು.
ನೀವು ದೂರು ಕೊಟ್ಟಿಲ್ಲ ಅಂತಾನೂ ನಮ್ಗೆ ಸ್ಟೇಟ್ಮೆಂಟ್ ಹೇಳ್ತೀರಿ.
ಈ ದೂರು ಏನು ನಾವು ಕೊಟ್ಟಿದ್ದಾಗ ನಮ್ಮ ವೈಯಕ್ತಿಕ ವಿಚಾರವಾಗಿ ಹೆಂಗೆ ಬಿಲ್ ಬಿಟ್ಟಿಲ್ಲ, ನಾವು ಬಿಟ್ಟದ್ದು ಅಲ್ಲಿ ಅಕ್ರಮ ಮನೆಗಳು ಬಡಪಾಯಿಗಳ ಮನೆಗಳು ತೊಂದರೆ ಕೊಡ್ತೀರಾ, ರಾತ್ರಿ ರಾತ್ರಿ ಕಲ್ಲುಗಳಾಗ್ತೀರಾ, ರಾತ್ರಿ ಸೀಮೆಗೆ ಬೆಂಕಿ ಇಕ್ತೀರಿ.
ಇದರಲ್ಲಿ ದೂರು ಕೊಟ್ಟಿದ್ದಾರಾ?
ಆ ಎಸ್ ಕೊಟ್ಟಾರೆ, ನಮ್ಮ ಡಾಕ್ಯುಮೆಂಟ್ ಐತೆ, ಅಕ್ಲಮೆಂಟ್ ಇದೆ, ಒರಿಜಿನಲ್ ಅಕ್ಲಮೆಂಟ್ ಇದೆ, ಇದೆ ಕಾ ಇಲ್ಲ ಐತೆ, ಇದೆ ಕೊಟ್ಟು ದಿನಾಂಕ ಇದೆ.
ಹಾ. ಇಲ್ಲ ಅಂದ್ರಲ್ಲ ಅದಕ್ಕೆ.
ಆ ದೂರ ಮೇಲೆ ಯಾವ ಕ್ರಮ ತಗೊಂಡ್ರು ಅವನು ಹ್ಯಾಂಡ್ ಬಿಲ್ ರೆಡಿ ಮಾಡಿದ್ದೀವಿ. ಇವ್ರ ಮೇಲೆ ಎಫ್ I R ಹಾಕಬೇಕು, ಇವ್ರನ್ನ ಬಂಧಿಸ್ಬೇಕು, ಜೈಲಿಗೆ ಹಾಕಬೇಕು.
ಹಂಗಿದಾಗ ಯಾಕೆ ಎಫ್ I R ಮಾಡಲಿಲ್ಲ ಅವರು?
ಆ ಮಾಡ್ದಿದ್ರೆ ಹ್ಯಾಂಡ್ ಬಿಟ್ಬಿಟ್ಟಿದ್ರು
ಪೊಲೀಸ್ ಪೊಲೀಸರನ್ನ ಬಳಕೆ ಮಾಡ್ಕೊಂಡಿದ್ರ ಅಂತ ನಿಮ್ಮ ಕಡೆ ದುಡ್ಡು ದುಡ್ಡು ಕೊಟ್ಮೇಲೆ ಬಳಕೆ.
ಪೊಲೀಸು, ಎಂಟೈರ್ ಪೊಲೀಸ್ ಇಲಾಖೆ
ಪೊಲೀಸರು. ನಮ್ಗಾಗನಾಗಿದೆ, ನಮ್ಮ ಮೇಲೆ ಮತ್ತೆ ಯಾಕೆ ಎಫ್ I R ಹಾಕೋರು? ಪೊಲೀಸರು ನಮ್ಮ ಪರವಾಗಿದ್ದಿದ್ರೆ ನಮ್ಮ ಮೇಲೆ ಯಾಕೆ ಎಫ್ I R ಹಾಕ್ತಾಯಿದ್ರು?
ದಾಖಲೆಗಳು ಬೋಗಸ್ ಇದೆ ಅಂತ ಹಾಕಿದ್ದಾರೆ ಅಂತ ಅಂತಲ್ವ ಪೊಲೀಸು?
ಯಾರು ನೀವು ಕೊಟ್ಟಿರೋದಕ್ಕೆ ಅವ್ರು ಹಾಕೋರು ಅಷ್ಟೇ. ನೀವು ತನಿಖೆ ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಾ ಇರೋದು.
ನೀವು ಕೊಟ್ಟಿರೋದಕ್ಕೆ ಅವ್ರು ಯಾಕೆ ಹಾಕಿಲ್ಲ?
ನಮ್ಮ ಕೇಕ ಕಂಪ್ಲೇಂಟ್ಗೆ ನಮ್ಗೆ ರಕ್ಷಣೆ ಕೊಡಿಲ್ಲ, ನ್ಯಾಯ ಕೊಡಿಲ್ಲ. ಆ ನ್ಯಾಯ ಕೊಡಿ ಸ್ವಾಮಿ ಅಂದ್ಬಿಟ್ಟು ನಾವು ಇವತ್ತು ಪ್ರತಿಭಟನೆ ಮಾಡೋಕ್ಕೆ ಸಿದ್ಧವಾಗಿದ್ದೇನೆ. ನೀವು ಕಂಪ್ಲೇಂಟ್ ನಮ್ಮ ಮೇಲೆ ಸುಳ್ಳು ಆರೋಪ ಕೊಟ್ಟಿದ್ರೆ ಪೊಲೀಸರಿಗೆ ಹೆಂಗೆ ಗೊತ್ತು? ಒಂದು ಪ್ರಥಮ ವರ್ತಮಾನ ವರದಿ ಕಂಪ್ಲೇಂಟು ತನಿಖೆ ಮಾಡ್ತಾರೆ, ಬಿ ರಿಪೋರ್ಟ್ ಹಾಕ್ತಾರೆ. ಸುಳ್ಳು ಆರೋಪ ಗೊತ್ತಾಯಿತು, ದಾಖಲೆ ಕಂಡು ಬಂದರೆ ಇದು ಅಂತಿಮ ಬಿ ರಿಪೋರ್ಟ್ ಹಾಕ್ತಾರೆ. ಪೊಲೀಸರು ಕಣ್ಣು ಮುಚ್ಕೊಳ್ಳಲ್ಲ, ಅವರು ತನಿಖೆ ಮಾಡ್ತಾರಲ್ಲ, ಇದು ಒರಿಜಿನಲ್ಲ ಬೋಗಸ, ಅವ್ನ ಸ್ವಾಧೀನ ಅವನ ಇಲ್ಲ ಅಂದ್ಬಿಟ್ಟು ತಹಸೀಲ್ದಾರ್ ಅರ್ಜಿ ಬರ್ತಾರೆ, ಡಿ ಎಸ್ ಪಿ ಸಾಹೇಬರು ಅಲ್ಲಿಂದ ತನಿಖೆ ಮಾಡೋಕೆ ಬರ್ತಾರೆ. ಸ್ಪಾಟ್ಕ ಅಳತೆ ಮಾಡ್ಕೊ ಕರೆಸಿ, ಅಳತೆ ಆದಮೇಲೆ ನೀನು ಇದೆಯಾ ಇಲ್ಲವನ್ನ ಅವ್ರು ತೀರ್ಮಾನ ಮಾಡಿದ್ಮೇಲೆ ಆಮೇಲೆ ಅವನ್ನ ಅಲ್ಲಿ ಜಮೀನು ಬಿಡ್ತಾರೆ. ಅನ್ನೋ ಜಮೀನು ಅವನದಲ್ಲ, ನೀವು ಸ್ವಾಧೀನ ಕೊಟ್ಬಿಟ್ಟೆ ನಾವು ಜಮೀನು ನಮ್ಮದು. ಕೋರ್ಟ್ ಬಾ, ಸಿವಿಲ್ ಮ್ಯಾಟ್ರು, ನೀವೇ ಕೇಳ್ತಾರೆ. ಪೊಲೀಸ್ ಐತೆ, ಕಾನೂನು ಐತೆ, ಕಾನೂನು ಕೇಳ್ತಾರೆ ಸಿವಿಲ್ ಮ್ಯಾಟ್ರನ್ನ. ಇಲ್ಲಿ ಕೇಳಿ ನೀನು ಯಾರು?
ಹೌದಲ್ವಾ? ಈಗ ಅಲ್ಲಿ ಕಾಂಪೌಂಡ್ ಹಾಕೋಂಥ ವಿಚಾರದಲ್ಲಿ ನೀವು ಪೊಲೀಸ್ ಇದ್ದಾರೆ, ಕೋರ್ಟ್ ಇದ್ದಾರೆ ಅನ್ನೋಂಥವರು ಅವತ್ತು ಪೊಸಿಷನ್ಗೆ ಹೋಗೋಂಥ ಸಂದರ್ಭದಲ್ಲಿ ನೀವು ಅವರು ಆ ಅನುಮತಿ ತಗೊಂಡೆ ಹೋಗ್ಬೋದಿತ್ತಲ್ಲ.
ಹಾಂ, ಇಲ್ಲಿ ಅನುಮತಿ ಕೊಟ್ಬಿಟ್ರಲ್ಲ, ಇವ್ರು ಕೊಟ್ಟು ಇವ್ರು ಅನ್ಬೇಕು, ಇವ್ರು
ಅನುಮತಿ ತಗೊಂಡಲ್ಲ,
ಎಲ್ಲಿದೆ?
ಕೊಟ್ಟವರಲ್ಲ, ಇಲ್ಲಿ ಯಾಕೆ ಬಂದಿದೆ ತಗೊಳ್ರಿ, ನಮ್ಮ ಹತ್ರ ಇದೆ ದಾಖಲೆ.
ಅದನ್ನ ಕೊಡಿ ಫಸ್ಟು. ಹ್ಞೂ, ಅದನ್ನ ಕೊಟ್ಬಿಟ್ಟು ಮಾತಾಡ್ಬೇಕು ನೀವು.
ಸ್ವಾಧೀನ ಕೊಟ್ಟಿರೋದಕ್ಕ ಈ ದಾಖಲೆ ಇದ್ರಿಂದ ಸ್ವಾಧೀನಕ್ಕೆ ಹೋಗಿಲ್ಲ ಅಲ್ಲಿ
ಆಯ್ತು, ಸ್ವಾಧೀನಕ್ಕೆ ನೀವು ಹೋಗೋದಾದ್ರೆ ನಿಮ್ಗೆ ಪೊಲೀಸ್ ಪ್ರೊಟೆಕ್ಷನ್ ಹೋಯ್ತಾ?
ನಾವು ಹೋಗಿಲ್ಲಲ್ಲ, ಅವರು ಹೋಗಿಲ್ಲ ಸ್ವಾಧೀನ.
ಆಯ್ತು, ನಿಮ್ಗೆ ಪೊಲೀಸ್ ಪ್ರೊಟೆಕ್ಷನ್ ಬಂತಾ?
ಕೃಷ್ಣಪ್ಪಲ್ಲ, ಕೃಷ್ಣಪ್ಪಲ್ಲಿ ಯಾಕೆ ಬೈಂಡ್ ಮಾಡ್ತಾ ಇದ್ದೀನಿ ನೀನು?
ಬಂದಿಲ್ಲ.
ಯಾಕೆ
ನಾವೇನು ತಪ್ಪು ಮಾಡಿದ್ದೀವ? ನಾವು ದುಡ್ಡು ಕೊಟ್ಟಿದ್ದೀವಿ.
ಸರ್? ಒಂದು ಪೊಸಿಷನ್ನು ಅಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗ್ತದೆ ಅನ್ನೋಂಥ ಸಂದರ್ಭದಲ್ಲಿ ನೀವು ಪೊಲೀಸ್ ಇಲಾಖೆಗಾಗಲಿ ಇನ್ನೊಂದಾಗಲಿ ತಂಟೆ ತಕರಾರು ಇದೆ ಅನ್ನೋದಾದ್ರೆ ಅವರು ಸುಪರ್ದಿಯಲ್ಲಿ ಹೋಗ್ಬೇಕಲ್ವಾ?
ಈಗ ಅವರು ಸಮಸ್ಯೆನೇ ಇಲ್ವಲ್ಲ, ಈಗ ಸಮಸ್ಯೆ ಈಗ ಆಗಿರೋದು ಸಮಸ್ಯೆ.
ಈಗ ಆಯ್ತಲ್ಲ ಸಮಸ್ಯೆ.
ನಿಮ್ಗೆ ಯಾರು ಸರ್ ಅಗ್ರಿಮೆಂಟ್ ಹಾಕೊಟ್ಟಿದ್ದು
ಆಮೇಲೆ ನಮಗೆ ನಾವು ವೆಂಕಟಸ್ವಾಮಿ ಹಾಕಿರೋದು
ವೆಂಕಟಸ್ವಾಮಿ.
ನಿಮಗೆ?
ನಿಮ್ಮ ಹೆಸರು ರಾಮಪ್ಪನ?
ಆ ವೆಂಕಟರಮಣ.
ರಮಣ.
ವೆಂಕಟರಮಣ.
ಹ್ಞೂ
ನಿಮ್ಮ ಹೆಸರೇ ಇಲ್ಲ ಅದ್ರಲ್ಲಿ, ನಮ್ಗೆ ಹೇಳಿರೋದ್ರಲ್ಲಿ.
ಇವಾಗ
ಅದು ಅದರಲ್ಲಿ ಇಲ್ಲ,
ಇದೆ ಇದೆ, ವೆಂಕಟರಮಣ
ಅಲ್ಲ, ನಮ್ಗೆ
ಈಗ ಅವರು ಪೊಸಿಷನಲ್ಲೇ
ಇದೆ.
ಹೇಳೋದ್ರಲ್ಲಿ ಇಲ್ಲ,
ಇರೋದಾದ್ರೆ, ಅವ್ರ ಜಮೀನೇ ಅವರು ನಂದೇ
ಹೇಳೋದ್ರಲ್ಲ ಅವರು.
ಅವ್ರ ಪ್ರಸ್ತಾವನೆನೇ
ಅನ್ನೋದಾದ್ರೆ,
ಸರ್, ಅವರು
ಇಲ್ಲ,
ಇದೆ
ಪ್ರಸ್ತಾಪನೆ ಮಾಡಿರೋದು ಕೇವಲ ಒಬ್ರಿಗೆ ಮಾತ್ರ
ಅವ್ರ ಹೆಸರು ಇಲ್ಲ.
ಇದೆ ಇದೆ,
ಕೃಷ್ಣಪ್ಪ
ಒಂದ್ ಲಕ್ಷ ದುಡ್ಡು ಇಸ್ಕೊಂಡು ನಾವು ಹಾಕೊಟ್ಟಿರೋದು.
ಅವ್ರು ಹೇಳಿಲ್ಲ.
ಕೃಷ್ಣಪ್ಪ
ಹೇಳಿದ್ದಾರೆ.
ಬರೀ
ಈಗ ನಾವುಗಳು ಕೇಸ್
ರೇಣುಕಮ್ಮನ ಹೆಸರು
ಕೃಷ್ಣಪ್ಪ, ರೇಣುಕಾ.
ಹಾಕ್ಬೇಕು ಅವ್ರ ಮೇಲೆ.
ಅಲ್ಲ, ಅವ್ರು ಹೇಳಿದ್ದಾರೆ.
ನಮಗೂ ಮಾಡ್ಕೊಟ್ಟು, ನಮ್ಗೆ ಮಾಡ್ಕೊಟ್ಟಾದ್ಮೇಲೆ
ಹಾ,
ಇದೆ ಇದರಲ್ಲಿ.
ಇವ್ರಿಗೆ ಮಾಡ್ಕೊಟ್ಟು ನಾವು ಕೇಸ್ ಹಾಕ್ಬೇಕು.
ವೆಂಕಟೇಶ್ ಅಂತ ಹೇಳಿದಾರಕ್ಕ, ವೆಂಕಟಣ್ಣಪ್ಪ.
ಇಲ್ಲ, ಇದೆ, ಕೇಳಿಸ್ಕೊಂಡಿದ್ದೀನಿ.
ಅವರು ಕೃಷ್ಣಪ್ಪ ಕೃಷ್ಣಪ್ಪ ಕೃಷ್ಣಪ್ಪನ ಹೆಸ್ರು ಏನು ಕೇಳ್ತೀರಾ? ನನ್ನ ಹೆಸ್ರು ಹೇಳಿ, ನೀನು ಏನಕ್ಕೆ ಬಂದೆ ಅಂತ.
ಅಲ್ಲ, ಎಫ್ I R ಯಾಕೈತೆ ಕೃಷ್ಣಪ್ಪ ಮೇಲೆ ಆಯ್ತು, ನಿಮ್ಮ ಮೇಲೆ ಯಾಕಾಗಿಲ್ಲ?
ಯಾವ್ದು ನನ್ನ ಮೇಲೂ
ಆಗಿದೆ,
ಆಗಿದೆ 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 ಆಗಿದೆ.
ಹಾಕಿದ್ದಾರೆ, ನಮ್ಮ ಮೇಲೆ ಇದೆ ಕೇಸು.
ಅಲ್ಲ, ಪ್ರಧಾನವಾಗಿ ಹೇಳ್ತಾರದೇ ಕೃಷ್ಣಪ್ಪ.
ಕೃಷ್ಣಪ್ಪ ರೇಣುಕಮ್ಮ.
ಅಲ್ಲ, ನಮ್ಮ ಮೇಲೂ ಕೇಸ್ ಇದೆ, ನಮ್ಮ ಮೇಲೆ ಎಫ್ I R ಆಗಿದೆ.
ಎಫ್ I R copy ಇದೆಯಲ್ಲ ಇಲ್ಲಿ ಆಲ್ರೆಡಿ ತಗೊಂಡಿದ್ದೀನಿ.
ಹ್ಮ್.
ಸರ್, ಈಗ ಕೃಷ್ಣಪ್ಪ ಅವರು.
ಕೃಷ್ಣಪ್ಪ ಕೃಷ್ಣಪ್ಪ ಅಂದ್ರೆ ನಿಮ್ಮ ಇದು ಕೃಷ್ಣಪ್ಪ ಕೃಷ್ಣಪ್ಪ ಇಲ್ಲ ಅಂದ್ರೆ ಆರಾಮಾಗಿ ಜಮೀನು ನೋಡ್ಕೊಂಬೋದು, ಯಾರನ್ನ ತಗೊಂಬ ಕರ್ಕೊಂಬಂದು ಅಂತ ನಿಮ್ದೊಂದು ಪ್ಲಾನು. ಮತ್ತೆ ಈಗ ಒಂದು ಮೂರು ನಾಲ್ಕು ದಿವಸದಿಂದ ನಾವು ಹೋರಾಟ ಮಾಡ್ತೀವಿ ಅಂದಂಗಿಂದ ನೀವೆಲ್ಲಾನು ಈಗ ಸಪೋರ್ಟಿಗೆ ಬಂದರೆ ಒಳ್ಳೆ ಒಳ್ಳೇದು, ತೊಂದರೆ ಇಲ್ಲ. ನೀವು ಅವ್ರ ಸಪೋರ್ಟ್ ಇವ್ರ ಸಪೋರ್ಟ್ ಅಂತ ನಾವು ಯಾರನ್ನೂ ದಲಿತ ಮುಖಂಡರನ್ನ ನಾವು ಬಿಲ್ಡ್ ಮಾಡೋದೇನಿಲ್ಲ.
ಪ್ರತಿಯೊಬ್ರು ಅಲ್ಲಿ ನೀವೆಲ್ಲ ಮಾಧ್ಯಮ ಮಿತ್ರರು ಕೇಳಿ ಪ್ರತಿಯೊಬ್ರು ಮನೆ ಮನೆಗೂ ಹೋಗಿ ಕೇಳ್ತಾ ಇದ್ದಾರೆ ಇವಾಗ ಏನಂತ, ಪೊಸಿಷನ್ ನಾವಿದ್ದೀವಿ ಅಂತ ಹೇಳಿ, ನಾವಿದ್ದೀವಿ ಅಂತ ಹೇಳಿ ಹೇಳಿ ಅಂತ ಪ್ರತಿಯೊಬ್ರಿಗೂ ಹೇಳ್ಕೊಡ್ತಿದ್ದಾರೆ. ಎಲ್ಲಿ ಆ ಜಮೀನು ಅಕ್ಕಪಕ್ಕ ಅವ್ರಿಗೆ ಗೊತ್ತಿಲ್ಲ ಅಕ್ಕಪಕ್ಕ ಯಾರ ಜಮೀನು ಯಾರ ಪೊಸಿಷನ್ ಇದ್ದಾರೆ ಅಂತ. ಕೆಲವರೆಲ್ಲ ಚೀಮಾರಿಯಾಗಿ ಕಳ್ಸಿದ್ದಾರೆ, ನಾವಂಗೆಲ್ಲ ಹೇಳಕ್ಕಾಗಲ್ಲ ಹೋಗಪ್ಪ ಅಂತ ಹೇಳಿದ್ದಾರೆ. ನಿನ್ನೆನೂ ಸದಾ ಹೋಗಿ ಕೇಳಿದ್ದಾರೆ, ಅಕ್ಕಪಕ್ಕ ಮನೆಗಳೆಲ್ಲ ಕೇಳಿದ್ದಾರೆ, ಪೊಸಿಷನ್ ನಾವಿದ್ದೀವಿ ಅಂತ ಹೇಳಿ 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 ಅಂತ ಅವ್ರೋಗಿ ಎಲ್ಲರನ್ನೂ ಕೇಳ್ಕೊಂತಿದ್ದಾರೆ. ನಾವೇ ಕೇಳ್ಕೊಳ್ಳೋಣ ಪೊಸಿಷನ್ ಎಲ್ಲ ನಾವು ನಾವು ದುಡ್ಡು ಕೊಟ್ಟಿದ್ದೀವಿ, ಏನೋ ಕಲ್ಲೋ ಪೇಪರ್ ಏನೋ ಕೊಟ್ಟಿದ್ರೆ ಹೌದು. ಆಮೇಲೆ ಬೋಗಸ್ ನೀವು ಎಂಕ್ವೈರಿ ಮಾಡಿ ನಾವು ಜೈಲ್ಗೆ ಹೋಗ್ತೀವಿ ಪರವಾಗಿಲ್ಲ, ನಾವು ಬೋಗಸ್ ಮಾಡಿದ್ರೆ ಇನ್ನು ನಿಮಗೆ ಜೈಲ್ಗೆ ಹಾಕ್ಸ್ಬೇಕು ನಾವು, ಇನ್ನು ನಮಗೆ ನೀವು ಬೋಗಸ್ ಮಾಡ್ಕೊಟ್ಟಿರೋದು. ಅಕ್ಕಪಕ್ಕದವ್ರು ಹೇಳ್ತಾರೆ ಜಮೀನೇ ಅವ್ರದ್ದಲ್ಲ ಅಂತ ಹೇಳ್ತಾರೆ. ಮೊನ್ನೆ ಯಾರೋ ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಉಪ ತಹಸೀಲ್ದಾರ್ D T ಸಾಹೇಬರು ಬಂದಿದ್ದಾರೆ, ಅವ್ರು ಬಂದ್ಬಿಟ್ಟು ಡೆಪ್ಯೂಟಿ ತಹಸೀಲ್ದಾರ್ ಬಂದು ಅವ್ರು ಉಗಿದು ಕಳಿಸ್ತಾವ್ರೆ, ಎಲ್ರಿಗೂ ಉಗಿತಾವ್ರೆ, ಇದು ಜಮೀನೇ ಅವಂದಲ್ಲ ಅಂತ ಹೇಳ್ತಿದ್ದಾರೆ.
D T D T deputy tahsildar.
ಇನ್ನು ನಮಗೆ ಅವರು ಬೋಗಸ್ ಮಾಡಿರೋದು, ನಾವು ಅವ್ರಿಗೇನು ಬೋಗಸ್ ಮಾಡಿಲ್ಲ. ಡಿ ಟಿ ಸಾಹೇಬರು ಬಂದು ಅವ್ರು ಬಂದು ಜಮೀನೇ ಅವಂದಲ್ರಿ ಆ ಹೆಂಗ್ ಸ್ವಾಮಿದಲ್ಲ ಅಂತ ಕೇಳ್ತಾರೆ. ನಮಗೆ ಗೊತ್ತಿಲ್ಲ, ನಾವು ಹೋಗಿ ತಗೊಂಡ್ವಿ, ನಾವು ಬಂಡವಾಳ ಹಾಕಿದ್ದೀವಿ, ಇದಕ್ಕಾಗಿ ಎಂಕ್ವೈರಿಗೆ ಹಾಕಿ ಹಂಗೇನಾಯ್ತು ಅಂದ್ರೆ ನಾವು ಜೈಲ್ಗೆ ಹೋಗ್ತೀವಿ, ಕಾನೂನು ಮುಂದೆ ಯಾರೇನಿರೋಲ್ಲ.
ಅಲ್ಲ, ಇವಾಗ ಅವರು ಹೇಳ್ತಾರಂತದ್ದು ಅದೇನೆ, ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಒಂದು ಸಬ್ಮಿಟ್ ಮಾಡಿ ಕೃಷ್ಣಪ್ಪ ಅವ್ರನ್ನ ಮೇಲೆ ಗಡೀಪಾರ್ ಮಾಡಿ ಮತ್ತೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತಿದ್ದಾರೆ.
ಖಂಡಿತ ಮಾಡಿ, ನಾವು ಬೇಡ ಅಂತ ಹೇಳ್ತಾ ಇರೋದು. ಗಡಿಪಾರು ಮಾಡಿ ಕೃಷ್ಣಪ್ಪರ್ ಗಡಿ ಪಾರ್ ಮಾಡೋಕ್ಕೆ ನೀನೇನು ಸರ್ಕಾರನ?
ಏನ್ ಸರ್ ನಿಮ್ ಪ್ರತಿಕ್ರಿಯೆ?
ತಪ್ಪು ಮಾಡಿದ್ರೆ ಕೃಷ್ಣಪ್ಪನವ್ರು ಮಾಡ್ತಾರೆ, ಎಲ್ಲಪ್ಪನವ್ರು ಮಾಡ್ತಾರೆ.
ಇರಿ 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 ಅವ್ರ ಮೇಲೆ ನೇರ ಆರೋಪ ನಿಮ್ ಬಗ್ಗೆ.
ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಪೊಲೀಸ್ ಇಲಾಖೆ ಎಲ್ಲಿ ಸರ್ ಹೋಗಿದೆ? ಆಗ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯನಾ? ಡಿ ವೈ ಎಸ್ ಪಿ ಇದು ಕಣ್ ಕಾಣಿಸಲ್ವ ಸರ್? ಸರ್ಕಲ್ ಇನ್ಸ್ಪೆಕ್ಟರ್ ಕಣ್ ಕಾಣಿಸಲ್ವ ಸರ್? ಇದು ಡಿಪಾರ್ಟ್ಮೆಂಟ್ ಈಗ ನಮಗೆ ನಮ್ಮ ರಕ್ಷಣೆ ಬೇಕಾಗಿರೋದು ಯಾರ್ದು? ನಮಗೆ ಡಿಪಾರ್ಟ್ಮೆಂಟ್. ಡಿಪಾರ್ಟ್ಮೆಂಟೇ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ. ಮತ್ತೆ ನಾವು ಹೋಗಿ ನ್ಯಾಯ ಎಲ್ಲಿ ಕೇಳೋದು? ನನ್ನ ಮೇಲೆ ನನ್ನ ಮೇಲೆ ಇಲ್ಲದೇ ಇರೋಂಥ ಅಪಾರ ಅಪವಾದ ಮಾಡಿ ನಾನು ತೇಜವಾದ ಮಾಡೋಂಥ ಬಿ ಎಂ ವೆಂಕಟೇಶ್ ಅವ್ರಿಗೆ ಏನಿದೆ? ಬಿ ಎಮ್ ಆರ್ ವೆಂಕಟೇಶ್ ನನಗೆ ಸೊ ಇದರಲ್ಲಿ ಸಾರ್ವಜನಿಕರಲ್ಲಿ ನನಗೆ ವಿಷಯ ಒಂದು ಕಿವಿ ಮುಟ್ಟಿದ್ದು, ಇದರಲ್ಲಿ ಒಂದು ಹತ್ತು ಗುಂಟೆ ಏನೋ ಬಿ ಎಂ ವೆಂಕಟೇಶ್ ಅವರು ಕೊಡ್ತಾರಂತೆ, ಹತ್ತು ಗುಂಟೆ. ಅದಕ್ಕೆ ಅಲ್ಲಿ ಅಲ್ಲಿಂದ ವೈಟ್ ಫೀಲ್ಡಿಂದ ಇಲ್ಲಿಗೆ ಬಂದಿದ್ದಾರೆ. ಹತ್ತು ಗುಂಟೆ ಅವ್ರಿಗಂತೆ, ಆಮೇಲೆ ಒಂದು ನಾಲ್ಕು ಗುಂಟೆ ಐದು ಗುಂಟೆ ಮುನಿರಾಜು ಅವ್ರಿಗಂತೆ. ಇನ್ನು ಮಿಕ್ಕಿದ್ದು ಅವ್ರ ಮಕ್ಕಳಿಲ್ವಲ್ಲ ಸರ್, ಯಾರಿಗೆ ವೆಂಕಟ ವೆಂಕಟಸ್ವಾಮಿಗೆ ಮಕ್ಕಳಿಲ್ಲ, ಅವ್ನ ಬಸವನನ್ನು ಅವನ ತಮ್ಮನಿಗೆ ಅಂತ ಹೇಳ್ಬಿಟ್ಟು ಇವರು ಅಗ್ರಿಮೆಂಟ್ಗಳ ಥರ ಬರೀ ಮಾತುಗಳಲ್ಲಿ ನಡ್ಕೊಂಡಿದೆ. ಇದು ವಿಚಾರ ನಮಗೂ ಆ ಒಂದು ವಿಚಾರಕ್ಕೆ ನಾಲ್ಕು ಹತ್ತು ಗುಂಟೆ ಜಮೀನಿಗೋಸ್ಕರ ನಮ್ಮನ್ನೆಲ್ಲ ಈ ವೆಂಕಟೇಶ್ ಅವ್ರು ತೇಜೋವಧೆ ಮಾಡ್ತಿದಾರಲ್ಲ, ಇದು ಸರಿನಾ? ಆಮೇಲೆ ಇವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟು ನಾನು ಹೊಡೆದಿದ್ದಾರೆ, ಅವ್ರದ್ದು ಏನಿಲ್ಲದೆ ಸರ್. ಇನ್ನೊಂದು, ನಾನು ಅಂಬೇಡ್ಕರ್ವಾದಿ ಅಂಬೇಡ್ಕರ್ವಾದಿ ಅಂತಾರೆ ಯಾರು ಈ ವೆಂಕಟೇಶ್ ಅವರು, ಬಿ ಎಂ ವೆಂಕಟೇಶ್ ಅವರು ಸುಳ್ಳು ಅಪವಾದಗಳು ಕೊಟ್ಟಿರೋಂಥ ವೆಂಕ್ ಇವ್ರು ಬಂದು ಅಂಬೇಡ್ಕರ್ವಾದಿಗಳು ಹೆಂಗ್ ಸರ್ ಆಗ್ತಾರೆ ಇವರು? ನನ್ನನ್ನು ಹಿಡ್ಕೊಂಡು ಕ ಹೊಡೆದಿದ್ದಾರಲ್ಲ, ಇವ್ರಿಗೇನು ಇಲ್ವಾ? ಆಮೇಲೆ ಫೋನ್ಗಳು ಇಟ್ಕೊಂಡು ತನಿಖೆ ಮಾಡಿ ಅಂತ ಬೇರೆ ಹಾಕಿದ್ದಾರೆ ಇವರು. ಫೋನ್ ಇಲ್ಲಿ ಇಟ್ಬಿಟ್ಟು ಬಾಂಬೆಲಿ ಇರ್ತಾರೆ, ಇಲ್ಲಿ ಇಟ್ಬಿಟ್ಟು ಬ ಎಲ್ಲಿ ಡೆಲ್ಲಿಗೆ ಹೋಗ್ತಾರೆ. ತನಿಖೆ ಫೋನಲ್ಲಿ ನಡೆಯಲ್ಲ ಸರ್. ನಮ್ಮ ಸಾಕ್ಷಿಗಳೇನಿದ್ರು ನಮ್ಮ ಹೇಳಿಕೆ ನಮ್ಮ ನೋವು ಮೇಲೆ ನಿಂತಿರುತ್ತೆ. ಅಂಥವ್ರ ಮೇಲೆ ಡಿಪಾರ್ಟ್ಮೆಂಟ್ ಯಾಕೆ ಕೇಸ್ ಮಾಡಲಿಲ್ಲ? ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮ ಕಡೆ ನಮ್ಮ ಕಡೆ ಇದ್ದಿದ್ರೆ ನಾವೇ ಸರ್ ಸ್ಟೇಷನ್ ಮುಂದೆ ನಾವು ಬಂದು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಕೂತ್ಕೋತಾ ಇದ್ವಿ. ಹೋರಾಟ ಕೂತ್ಕೊತಾ ಇರೋದು ಯಾಕೆ? ಅದಕ್ಕೋಸ್ಕರ ನಾವು ಹೋರಾಟ ಕೂತ್ಕೋತಾ ಇರೋದು. ಆಮೇಲೆ ಇಲ್ಲದೆ ಇಲ್ಲದೆ ಇರೋದನ್ನೆಲ್ಲ ನಮ್ಮೆಲ್ಲ ಪ್ರಚಾರ ಮಾಡಿದಾಗ ಈ ಬಿ ಎಂ ವೆಂಕಟೇಶ್ ಆಗ್ಬೋದು, ಮುನಿರಾಜು ಅವ್ರು ಆಗ್ಬೋದು, ಬಸವ ಆಗ್ಬೋದು, ವೆಂಕಟಸ್ವಾಮಿ ಅವ್ರು ಆಗ್ಬೋದು, ಇವ್ರು ಒಂದು ಹೆಣ್ಣು ಮೇಲೆ ಒಂದು ಇಲ್ಲದೆ ಇರೋಂಥ ಅಪವಾದಗಳು ಮಾಡಿದ್ರು. ಇವ್ರ ಮೇಲೆ ಫಸ್ಟ್ ಆ್ಯಕ್ಷನ್ ತೊಗೋಬೇಕಾದ್ದು ನಮ್ಮ ಡಿಪಾರ್ಟ್ಮೆಂಟ್ ಅವರು. ನಮ್ಮ ಡಿಪಾರ್ಟ್ಮೆಂಟ್ ಏನಾದರೂ ಅವ್ರ ಮೇಲೆ ಎಫ್ ಐ ಆರ್ ಮಾಡಲಿ, ತನಿಖೆ ಮಾಡಲಿಲ್ಲ ಅಂದರೆ ನಾವು ಸ್ಟೇಷನ್ ಮುಂದೆ ಇವಾಗ ಏನು ಡೇಟ್ ಇಟ್ಕೊಂಡಿದ್ದ ಅದೇ ಡೇಟಲ್ಲಿ ಅವ್ರ ಮೇಲೆ ನಾವು ಸ್ಟ್ರೈಕ್ ಮಾಡಿ ಪೊಲೀಸರ ವಿರುದ್ಧ ನಿಂತ್ಕೋಬೇಕಂತ ಎಚ್ಚರಿಕೆ ಮಾತುಗಳನ್ನು ಕೊಡ್ತಾ ಇದ್ದೀವಿ. ನೋಡಿ ನೋಡಿ ವೆಂಕಟೇಶ್ ಅವರೇ, ಇಲ್ಲದೇ ಇರೋದನ್ನ ಒಂದು ಹೆಣ್ಣು ಮಗಳ ಮೇಲೆ ತೇಜೋವಧೆ ಮಾಡಿ ಮಾತಾಡೋದೇ ಆದರೆ ನೀವು ಈ ಸಂಘಟನೆಗಿರೋಂಥ ನನ್ನ ನಾಲಾಯಕ್ ಅಂತ ಹೇಳ್ತಾ ಇದ್ದೀನಿ. ಎಚ್ಚರಿಕೆ ಮಾತು ಕೊಡ್ತಾ ಇದ್ದೀನಿ. ಗೊತ್ತಿಲ್ಲದೆ ನನ್ನ ಮುಖನೇ ನೋಡಲಿಲ್ಲ ನೀನು. ಅವ್ರು ಬಂದು ಹೊಡೆದಾಗಲೇ ನಾವು ಅವ್ರ ಮುಖ ನೋಡಿದ್ವಿ ಸರ್. ನನ್ನ ಜುಟ್ಟು ಹಿಡ್ದು ಬಟ್ಟೆ ಹಿಡ್ದು ಹರಿತಾನಲ್ಲಿ ಈ ಮನುಷ್ಯ. ಎಷ್ಟು ಎಷ್ಟು ಮಾತ್ರ ಅಂಬೇಡ್ಕರ್ ವಾದಿ ಆಗ್ತಾರೆ ಸರ್ ಇವರು. ಎಷ್ಟು ಮಾತ್ರ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ. ನಾವು ಸುಳ್ಳು ಹೇಳಲ್ಲ, ನಾವು ನಿಜ ರೀ. ಅವ್ರ ಧೂಳಿಗೂ ಸಮಾನ ಇಲ್ಲ ಸರ್ ಇವನು. ನಾವು ಹೇಳ್ತಾ ಇದ್ದೀವಿ, ಅವ್ರು ಹಾಕಿರೋಂಥ ಬೂಟು ಅಲ್ಲಿರೋ ಧೂಳಿಗೂ ಸಮಾನ ಇಲ್ಲ. ರ್ಯಾಡು ಮಚ್ಚು ಅಂತ ಹೇಳ್ತಾರಲ್ಲ ಸರ್ ಅವರು, ಅವ್ರು ಸರ್ ತಗೊಂಬಂದಿದ್ದು, ನಾವೆಲ್ಲ ಅಲ್ಲಿ ತಗೊಂಡೋಗಿದ್ದಿದ್ದು. ನಮ್ಮ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಮಾತಾಡ್ತಾರಲ್ಲ. ತೋರಿಸ್ರಿ ಯಾವ್ಯಾವ ಸ್ಟೇಷನಲ್ಲಿ ಎಷ್ಟೆಷ್ಟು ಕೇಸ್ ಇದೆ, ನಿಮ್ಮದು ತೆಗಿತೀವಿ. ಯಾವ್ಯಾವ ಸ್ಟೇಷನಲ್ಲಿ ಯಾವ್ಯಾವ ಕೇಸುಗಳಿದೆ, ನೀವೆಲ್ಲೆಲ್ಲಿ ಹೋರಾಟ ಮಾಡಿದ್ರೆ, ಎಷ್ಟು ಅನ್ಯಾಯ, ಎಷ್ಟು ಜನಕ್ಕೆ ಅನ್ಯಾಯ ಮಾಡಿದಿರ, ನಾವು ತೆಗಿತೀವಿ. ನಾವು ಆರ್ ಟಿ I form ನಿಮ್ಮೊಬ್ಬರಿಗೆ ಎಲ್ಲ ಸರ್ಕಾರ, ನಮಗೂ ಸರ್ಕಾರ ಇದೆ. ಹಾಗಾಗಿ ಈಗ ಅವರು ಹೇಳಿದ್ದಾರೆ, ನಾ ಆರ್ ಟಿ ಐಗಾಗಿ ಅಲ್ಲಿ ಎಲ್ಲೆಲ್ಲಿ ಕೇಸುಗಳು ಮಾಡಿದ್ರೆ ಎಲ್ಲ ತೆಗಿದೆ. ಅನ್ಯಾಯವಾಗಿ ಆಗಿರೋಂಥ ಕೆಲಸಗಳಿಗಾದ್ರೆ ಕೋರ್ಟ್ ಇದೆ, ಕಾನೂನಿದೆ. ಕಾನೂನು ಚೌಕಟ್ಟಲ್ಲಿ ಏನು ನಮಗೆ ಶಿಕ್ಷೆ ಕೊಡ್ತಾರೆ, ನಾವು ಜೈಲು ಶಿಕ್ಷೆ ಅನುಭವಿಸೋಕ್ಕೂ ರೆಡಿ ಇದ್ದೀವಿ. ಈವರೆಗೂ ನಾವು ಒಂದು ಕೇಸ್ ಮಾಡಿದೆ, ಒಂದು ರೀಮರ್ ತೊಗೊಂಡಿರೋ ತೊಗೊಂಡು ಬಂತಿರೋ ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡ್ತೀರ ಅಂತೇಳಿ ನಿಮ್ಗೆ ಎಷ್ಟು ನಾಚಿಕೆ ಆಗಿರ್ಬೇಕು, ನಾಚಿಕೆ ಆಗ್ಬೇಕು ಸರ್ ಅವ್ರಿಗೆ.
ಈಗ ಒಟ್ಟಾರೆ ಈ ಜಮೀನಿಗೂ ನಿಮಗೆ ವೈಯಕ್ತಿಕವಾಗಿ ಸಂಬಂಧ ಇಲ್ಲ.
ಸರ್ ಇದು ನಾನು ನಾನು ಹೇಳ್ತಾ ಇದ್ದೀನಿ, ಇದೆಲ್ಲ ಸತ್ಯವಾಗಿರೋ ಮಾತುಗಳು. ಎಲ್ಲೇ ಬಂದು ಪ್ರಮಾಣಿಸಿ ತೋರಿಸ್ಲಿ. ನಾನು ಇದು ಈ ಮಾತನ್ನು ನಾನು ಎಲ್ಲಿದ್ರು ಅದನ್ನು ನಾನು ಹೇಳೇ ಹೇಳ್ತೀನಿ.
ವಿನಾಕಾರಣ ನಿಮ್ಮನ್ನು ಎಳೆದು ತರ್ತಿದ್ದಾರೆ ಅವರು.
ನನ್ನನ್ನು ಎಳೆ ತರ್ತಾರೆ. ಯಾಕಂದ್ರೆ ಜೊತೆಲಿ, ಯಾಕೆ ನಾವು ಸಂಘಟನೆಯಲ್ಲಿ ಇದ್ದೀವಿ, ಸಂಘಟನೆಯಲ್ಲಿ ಇರೋದು ಇವಾಗಲೆಲ್ಲ ಸರ್ ಸುಮಾರು ವರ್ಷಗಳಿಂದ ನಾವು ಜೊತೆಲಿರೋದ್ರಿಂದ ನಾವು ಜೊತೆಲಿ ಇದ್ದೀವಿ ಬಿಟ್ರೆ ಇದುವರೆಗೂ ನಾವು ಅವ್ರ ಬಗ್ಗೆ ಒಂದು ಮಾತಾಗಲಿ. ಆಮೇಲೆ ಇನ್ನೊಂದು ಸರ್ ವೆಂಕಟೇಶ್ ಅವ್ರು, ಇದುವರೆಗೂ ಒಂದು ಯಾವ್ದೊಂದು ಕಾಲ್ಸ್ ಹೋಗಿದೆ ನಿಮಗೆ ನನ್ನ ಕಡೆಯಿಂದ? ಇಲ್ಲ ಎಲ್ಲಾದ್ರೂ ನಾನು ಯಾವ್ದಾದ್ರು ಎಲ್ಲಾದ್ರೂ ನೀನು ನಿಮ್ಮ ಬಗ್ಗೆ ನಾವು ಮಾತಾಡಿದ್ದೀವ? ವಿಚಾರಣೆ ಮಾಡಿ, ವಿಚಾರಣೆ ಮಾಡಿ ಅದು ಏನು ಕರೆಕ್ಟ್ ಇದೆ ಅದನ್ನ ಅದನ್ನ ಮಾಡಿ ಸರ್. ಇದನ್ನೆಲ್ಲ ತನಿಖೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಫಸ್ಟ್ ಹೇಳ್ತಾ ಇದ್ದೀವಿ, ಇದನ್ನ ಫಸ್ಟ್ ತನಿಖೆ ಮಾಡಿ. ಒಬ್ರಿಗೆ ಅವರು ಅವ್ರು ಇವಾಗ ಅದನ್ನ ಒಂದು ಹತ್ತು ಗುಂಟೆ ಕೊಡ್ತೀನಿ ಅಂತ ಇವ್ರು ಹೇಳಿದ್ರಲ್ಲ ಸರ್, ಇವರು ಒಂದು ಪೊಲೀಸರು ಒಂದು ಐದು ಗುಂಟೆ ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಮ್ಮಲ್ಲಿ ಎಫ್ ಐ ಆರ್ ಮಾಡಿದ್ದಾರೆ.
ಹ್ಮ್. ಇದು ವಿಷಯ.
ಮತ್ತೆ ಹೌದು ಸರ್, ಇವಾಗ ಐದು ಗುಂಟೆ ಅವ್ರಿಗೂ ಕೊಟ್ಟಿರ್ಬೇಕಲ್ವ, ಕೊಡ್ಲೇಬೇಕಲ್ವ ಅವ್ರು. ನಾವಿವಾಗ ಹೇಳಿದ್ಮೇಲೆ ನಮ್ಮಂತ ಯಾಕೆ ಮತ್ತೆ ಎಫ್ ಐ ಆರ್ ಮಾಡಲಿಲ್ಲ? ಇವಾಗ ಬಿ ಎನ್ ವೆಂಕಟೇಶ್ ಅವ್ರಿಗೆ ಹತ್ತು ಗುಂಟೆ, ಕೆಂಪು ದೊಮ್ಸಂದ ಮುನಿರಾಜು ಅವ್ರಿಗೆ, ದೊಮ್ಸಂದದವ್ರು ಒಂದು ನಾಲ್ಕೈದು ಗುಂಟೆ, ಇನ್ನು ಮಿಕ್ಕಿದೆಲ್ಲ ಬಸವರಾಜು ಅವ್ರದ್ದು. ಯಾರಪ್ಪನ ಜಮೀನು ಸರ್? ಡಿ ಟಿ ಅವರೇ ಹೇಳಿದ್ದಾರೆ ಅಲ್ಲಿ ಯಾರ್ದೇ ಜಮೀನಿಲ್ಲ ಇಲ್ಲಿ. ನಾನು ಬಂದು ಫಸ್ಟ್ ಕ್ಲಿಯರ್ ಮಾಡಿ ಸರ್, ತನಿಖೆ ಆಗಿ ಅಲ್ಲಿ ಬೌಂಡ್ರಿ ಫಿಕ್ಸ್ ಮಾಡೋ ತನಕ both of party not for entry ಅಂತ ಹೇಳಿದ್ದಾರೆ. ಹೇಳಿನ ಮತ್ತೆ ಇಲ್ಲದೆ ಇರೋದ್ನ ಯಾಕೆ? ಹತ್ತು ಗುಂಟೆ ಬೇಕಾದ್ರೆ ಬಂದ್ರೆ ನಾವೇ ಕೊಡ್ತೀವಿ. ಆಮೇಲೆ ನಾವೆಲ್ಲೆಲ್ಲ ಕಪ್ಪಳಿಸ್ಕೊಂಡಿದೀವಂತೆ ತೋರಿಸಿ. ನಿಮಗೆ ತಾಕತ್ತಿದ್ರೆ, ಬಿ ಎನ್ ವೆಂಕಟೇಶ್ ಹೇಳ್ತಾ ಇದೀನಿ ಕೇಳಿ, ನಿನಗೆ ಏನಾದ್ರು ತಾಕತ್ತಿದ್ರೆ ನಮ್ಮ ಮೇಲಿರೋಂಥ ಕೇಸ್ಗಳು ನೀನು ತೆಗಿಬೇಕು, ನಾವೆಲ್ಲೆಲ್ಲ ಅಕ್ರಮವಾಗಿ ಜೀವ ಜಮೀನುಗಳು ಮಾಡಿದನ್ನು ತೆಗಿಬೇಕು. ತೆಗ್ದಿಲ್ಲ ಅಂದ ಪಕ್ಷದಲ್ಲಿ ನಿನಗೆ ನಾನು ಉತ್ತರ ಕೊಡಬೇಕಾಗುತ್ತೆ, ಹುಷಾರ್.